ಮಾಡ್ಕೋತಾ ಇದ್ದೀನಿ ನಮ್ಮ ಸಮುದಾಯ ಭಾಳ ವರ್ಷಗಳಿಂದ ಟೂ ಎಲ್ಲಾದ್ರೂ ಸೇರಿಸಿ ನಮ್ಮ ಸರ್ಕಾರ ಇದ್ದಾಗ ಟೂ ಡಿ ಅಕಾಮಿಡೇಟ್ ಮಾಡಿಕೊಟ್ಟಿದ್ದಾರೆ ಅದರಲ್ಲಿ ಲಿಂಗಾಯತ ಟೂ ಅಂತ ಲಿಂಗಾಯತರು ಮರಾಠರು ಜೈನರು ಕ್ರಿಶ್ಚಿಯನ್ ಎಲ್ಲ ಸೇರಿಸಿ ಏಳು ಪರ್ಸೆಂಟ್ ಕೊಟ್ಟಿದ್ದಾರೆ ಅದು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೊಂದೇನಾದ್ರೂ ಸೂತ್ರ ಕಂಡುಡುದು ನಾಳೆ ಸಭೆ ಕರೆದು ಒಂದೇನಾದರೂ ಕಾಂಕ್ರೀಟ್ ಆಗಿ ಒಂದ್ ಏನಾದ್ರೂ ನಿರ್ಣಯವನ್ನು ಮಾಡಿಕೊಟ್ರೆ ಒಳ್ಳೇದಾಗ್ತದೆ ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊತೇನೆ ಓಕೆ ಈಗ ಪ್ರಕಟಣೆ ಅಧ್ಯಕ್ಷ ಸ್ವಲ್ಪ ಉತ್ತರ ಕೊಡುವ ಕೊಡ್ತಾರೆ ಸಿಎಂ ಅವ್ರ ಹೇಳ್ಬಿಡ ಅಧ್ಯಕ್ಷರೇ ಈಗ ಈಗೇನು ದಯವಿಟ್ಟು ಮುಖ್ಯಮಂತ್ರಿಗಳು ಪಂಚಮಶಾಲಿ ಲಿಂಗಾಯತ್ ಇವರನ್ನ ಸೇರಿಸಬೇಕು ಅಂತೇಳಿ ಬಹಳ ದಿನಗಳಿಂದ ಪಂಚಮಶಾಲಿ ಲಿಂಗಾಯತರು ಹೋರಾಟ ಮಾಡ್ತಾ ಇದ್ದಾರೆ ನಾನು ಎರಡು ಸಾರಿ ಮೀಟಿಂಗ್ ಮಾಡಿದ್ದೀನಿ ಮೃತ್ಯುಂಜಯ ಜಯ ಮೃತ್ಯುಂಜಯ ಸ್ವಾಮಿ ಮತ್ತೆ ಬೇರೆ ಮುಖಂಡರುಗಳು ಅವ್ರ ಜೊತೆ ಮೀಟಿಂಗ್ ಮಾಡ್ತಾರೆ ಆಮೇಲೆ ಜಯ ಮೃತ್ಯ ಮೃತ್ಯುಂಜಯ ಸ್ವಾಮೀಜಿಯವರು ಮತ್ತು ವಕೀಲರುಗಳು ಒಂದು ಸಾರಿ ಚರ್ಚೆ ಮಾಡಿದ್ದೀನಿ ನಮ್ಮ ಯತ್ನಾಳ್ ಅವರು ಕೂಡ ಬಯಟಿ ಭಾಗಿಯಾಗಿದ್ದು ಅಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ನಾನುಪ್ಪ ನಾನು ನಿಮಗೆ ರಿಸರ್ವೇಷನ್ ಕೇಳಲಿಕ್ಕೆ ಅಡ್ಡ ಬರಲ್ಲ ನೀವು ಈಗ ರಿಸರ್ವೇಷನ್ನಲ್ಲಿ ಕೆಟಗರಿ ಮಾಡಿದ್ದಾರೆ ಕೆಟಗರಿ ಒನ್ ಕೆಟಗರಿ ಟು ಎ ಕೆಟಗರಿ ತ್ರೀ ಎ ಕೆಟಗರಿ ತ್ರೀ ಬಿ ವೀರಶೈವ ಲಿಂಗಾಯತರು ಮತ್ತು ಪಂಚಮಶಾಲಿ ಲಿಂಗಾಯತರು ಕೆಟಗರಿ ತ್ರೀ ಬಿ ನಲ್ಲಿ ಬರ್ತಾ ಇದ್ದೀರಿ ಯಾರನ್ನೇ ನಾವು ಕೆಟಗರಿ ಟು ಎಟಗರಿ ಒನ್ಗೆ ಸೇರಿಸಬೇಕಾದ್ರೆ ಅಲ್ಲಿದವ್ರನ್ನ ಹೊಸ್ದಾಗಿ ಸೇರಿಸ್ಬೇಕಾದ್ರೆ ಪರ್ಮನೆಂಟ್ ಬ್ಯಾಂಕ್ ಆಫ್ ಕ್ಲಾಸ್ ಕಮಿಷನ್ ಅಂತ ಇರ್ತದೆ ಒಂಬೈನೂರ ತೊಂಬತ್ತೆರಡನೇ ಇಶಿನಲ್ಲಿ ಇಂದಿರಾ ಸಾಲಿ ಕೇಸ್ನಲ್ಲಿ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ರಾಜ್ಯದಲ್ಲೂ ಕೂಡ ಇರಬೇಕು ಅಂತ ಹೇಳಿ ಆದೇಶ ಕೊಟ್ಟ ಮೇಲೆ ಸುಪ್ರೀಂ ಕೋರ್ಟ್ನವರು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇರ್ತದೆ ನೀವು ಅದರ ಮುಂದೆ ಅರ್ಜಿ ಹಾಕಿ ಅಂತ ಹೇಳಿದೆ ನಾನು ಆಮೇಲೆ ನಿಮಗೆ ಹಿಂದೆ ಇದ್ದಂತ ಸರ್ಕಾರ ಯತ್ನಾಳ್ ಹಿಂದೆ ಇದ್ದಂಥ ಸರ್ಕಾರ ನಿಮ್ಮನ್ನ ಟು ಟು ಟೂ ಎಗೆ ಸೇರಿಸಿಲ್ಲ ಟು ಎಗೆ ಸೇರಿಸಿಲ್ಲ ಯಾಕೆಂತಂದ್ರೆ ಅವ್ರೇನ್ ಮಾಡಿದ್ರು ಹಿಂದಿನ ಸರ್ಕಾರದವರು ಮುಸಲ್ಮಾನ್ರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಂತ ರಿಸರ್ವೇಷನ್ ಅನ್ನ ಅವರಿಗೆ ರದ್ದು ಮಾಡಿಬಿಟ್ರು ರದ್ದು ಮಾಡಿ ಅದು ಎರಡು ಪರ್ಸೆಂಟು ಪಂಚಮಶಾಲಿ ಲಿಂಗಾಯತರಿಗೆ ಅಂದರೆ ಟು ಲಿಂಗಾಯತ ಸಮುದಾಯದವರಿಗೆ ತ್ರೀ ಬಿನವರಿಗೆ ಮತ್ತೆ ತ್ರೀ ಎನವರಿಗೆ ಎರಡು ಪರ್ಸೆಂಟ್ ತ್ರೀ ಎನವರಿಗೆ ಎರಡು ಪರ್ಸೆಂಟು ತ್ರೀ ಬಿನವರಿಗೆ ಎರಡು ಪರ್ಸೆಂಟ್ ಈ ನಾಲ್ಕು ಪರ್ಸೆಂಟ್ ರದ್ದು ಯಾವುದನ್ನ ಇವ್ರಿಗೆ ಇವ್ರು ಮುಸ್ ಅಲ್ಪಸಂಖ್ಯಾ ಮುಸಲ್ಮಾನರಿಗೆ ಕೊಟ್ಟಿದ್ದಂಥ ನಾಲ್ಕು ಪರ್ಸೆಂಟ್ ರದ್ದು ಮಾಡಿ ನಾಲ್ಕು ಪರ್ಸೆಂಟ್ ಅನ್ನು ಇವರಿಗೆ ಕೊಟ್ಟಿದ್ರು ಇದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು ಸುಪ್ರೀಂ ಕೋರ್ಟ್ನಲ್ಲಿ ಇವರೇ ಹಿಂದಿನ ಸರ್ಕಾರನೇ ಬಿಜೆಪಿ ಸರ್ಕಾರನೇ ಅಫಿಡವಿಟ್ ಹಾಕಿದ್ದಾರೆ ಅಂಡರ್ಟೇಕ್ ಮಾಡ್ಕೊಂಡಿದ್ದಾರೆ ನಾವು ಯಾವ ಕಾರಣಕ್ಕೂ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿರೋದನ್ನ ವಿತ್ಡ್ರಾ ಮಾಡಲ್ಲ ರದ್ದು ಮಾಡಲ್ಲ ರದ್ದು ಮಾಡಲ್ಲ ಮುಂದುವರಿಸ್ತೇವೆ ಯಥಾಸ್ಥಿತಿಯನ್ನು ಮುಂದುವರಿ ಯಥಾಸ್ಥಿತಿ ಹೇಗಿತ್ತು ಹಿಂದೆ ಅದೇ ರೀತಿ ಮಾಡ್ತೇವೆ ಅಂತ ಇವರೇ ಒಪ್ಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್ ಮುಂದೆ ಈಗ ಮತ್ತೆ ಟೂ ಎ ಸೇರ್ಸ್ಬೇಕು ಅಂತ ಬಂದಿದ್ದಾರೆ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು ಯಾಕಂದ್ರೆ ಜನರಿಗೆ ಗೊತ್ತಾಗಬೇಕು ಮುಖ್ಯಮಂತ್ರಿಗಳು ಅಂತ ಹೇಳ್ಬೇಕು ಬೇಡ ಈಗ ನಿಮ್ಗೂ ಗೊತ್ತಿರೋದೇ ಇದು ಅರವಿಂದ್ ಕೇಜ್ರಿವಾಲ್ ಹೇಳ್ತಾ ಇದ್ದೀನಿ ಯತ್ನಾಳ್ ಒಂದು ಪ್ರಶ್ನೆ ಕೇಳಿದ್ದಾರೆ ಇದೇ ಹೊಸದಾಗಿ ಹೇಳ್ತಾ ಇಲ್ಲ ನಾನು ಇದರ ಬಗ್ಗೆ ದೀರ್ಘ ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ನಡೀತು ನೀವೇ ತೀರ್ಮಾನ ಮಾಡಿದ್ರಿ ಹಿಂದಿನ ಸರ್ಕಾರ ಏನ್ ತೀರ್ಮಾನ ಮಾಡಿದ್ರಿಂಗ್ ಏನ್ ಯಾವ ಟೈಪ್ ನಮ್ಗೆ ಸರ್ಕಾರ ಕೊಟ್ಟಿದೆ ಚರ್ಚೆಗೆ ನೋಟಿಸ್ ಕೊಟ್ಟಿದ್ರಿ ಅದಕ್ಕೆ ಸಮಾವೇಶ ಕೊಡ್ತೇನೆ ಅವ್ರಲ್ಲೇ ಚರ್ಚೆ ಇಲ್ಲ

நானே அது இடத்தேன் அவசிய அவசியம் சுமாரோ சுமாரோட அவகாச அவங்க ನಾಳೆ ಅವಕಾಶ ಕೊಡ ನಾಳೆ ನಡೆದು ಈ ಸದನದ ಮುಂದೆ ಸುಪ್ರೀಂ ಕೋರ್ಟ್ ನಲ್ಲಿ ಏನು ಆದೇಶ ಆಗಿದೆ ಆದೇಶದ ಕಾಪಿಯನ್ನ ಇಲ್ಲಿ ಇಡುತ್ತೇನೆ ನಾನು ನಿಮ್ಮ ಸಮಯ ಅವಕಾಶ ನೋಡಿಕೊಂಡೆ ನಿಮ್ಗೆ ಯಾವಾಗ ಬೇಕು ನೋಡಿಕೊಂಡು ಸಮಯ ನಿಗದಿಪಡಿಸ್ತೇನೆ ನಾಳೆ ಇಡ್ತೀನಿ ನಾಳೆ ಅವರಿಗೆ ಬೇಡ ಅಂತ ನಾಳೆ ಇಲ್ಲ ಅಂತ ನಾಳೆ ಸಮಾವೇಶ ಇದೆ ನಾಳಿದ್ದು ನಾಡಿದ್ದು ಯಾವಾಗ ಇಡ್ತೀನಿ ನಾನು ನಾಳೆ ಬೇಕಾದ್ರು ಇಡ್ತೀನಿ ಅದ್ರ ಮುಂದಿನ ದಿನ ಇಡ್ತೀನಿ ಯಾವತ್ತಾರು ಇಡ್ತೀನಿ ಸುಪ್ರೀಂ ಕೋರ್ಟ್ ಮುಂದೆ ಏನಾಗಿದೆ ಅದನ್ನ ಆದೇಶ ಕಾಪಿ ಇದೆ ಆದೇಶ್ ಕಾಪಿ ಬದಲಾವಣೆ ಮಾಡಕ್ಕಾಗಲ್ಲ ಮಾನ್ಯ ಮುಖ್ಯಮಂತ್ರಿ ಅದರಿಂದ ಸುಪ್ರೀಂ ಆದೇಶವನ್ನು ಒಪ್ಕೊಳ್ತೀನಿ ಬೇಡಿಕೆ ಏನಿದೆ ಎಲ್ಲರೂ ಕೂಡ ಆದೇಶವನ್ನ ಒಪ್ಕೊಳ್ತೀರಿ ಭಾವ ನನ್ನ ನಂಬಿಕೆ ಸುಪ್ರೀಂ ಕೋರ್ಟ್ ನಲ್ಲಿ ಏನಾಗಿದೆ ಆದೇಶವನ್ನು ಇಡುತ್ತೇನೆ ಆದ್ರೆ ಒಂದೇ ನಿಮಿಷ ಒಂದು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಸುಪ್ರೀಂ ಕೋರ್ಟ್ ನಲ್ಲಿ ನಮ್ಮ ಸರ್ಕಾರ ಚರ್ಚೆ ಮಾಡಿದ್ದೀವಿ ಮೀಸಲಾತಿಯಲ್ಲಿ ಒಂದು ಸಮುದಾಯ ಮೂರ್ ಮೂರ್ ಕಡೆ ಏನು ನಮ್ಮ ರಿಜರ್ವೇಶನ್ ತಗೋತೈತೆ ಅನ್ನೋ ಬಗ್ಗೆ ಆಯ್ತು ಚರ್ಚೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ್ ನಾವು ವಿನಂತಿ ಮಾಡ್ಕೋದೆನಂದ್ರ ಇಡೀ ವೀರಸೈವ ಲಿಂಗಾಯತ ಸಮುದಾಯವನ್ನ ಒ ಬಿ ಸಿಗ್ ಸೇರಿಸಿ ಸೆಂಟ್ರಲ್ಗೆ ರಿಕ್ಮಂಡ್ ಮಾಡ್ಬೇಕು ಅದನ್ನಾದ್ರೂ ಮಾಡಿಕೊಡಿ ಸರ್ ನಿಮ್ ಕೈಯಾಗ ಏನಿಲ್ಲ ನಾವೇ ನಾವ್ ಅಲ್ಲಿ ಹೋರಾಟ ಮಾಡ್ತೇವೆ ಚರ್ಚೆ ಮಾಡೋ ಉತ್ತರ ಕೊಡುವ ಕೊಡ್ತಾರೆ ಉತ್ತರ ಕೊಡುವ ಕೊಟ್ರೆ ಆಯ್ತ ಹೇಳ್ತಾರೆ ನೀವು ಅಲ್ಲಿ ಅದು ಒಬಿ ಸರ್ಕಾರ ಉತ್ತರ ಕೊಡ್ತದೆ ಓಕೆ ನಿಮ್ಮ ಎಲ್ಲಾ ಪ್ರಶ್ನೆ ಉತ್ತರ ಕೊಡತದೆ ನಾಳಿದು ನೀವು ಯಾವಾಗ ರೈಸ್ ಮಾಡ್ತೀರಿ ಅವಾಗ ಉತ್ತರ ಕೊಡ್ತೀವಿ ನಾಳೆ ಹೋರಾಟ ಇದೆ ಸರ್ ನಾಳೇನೇ ಉರುಳಿದು ನೀವು ಹೇಳ್ತರೆ ನಾಳೆ ಇವರು ಹೇಳ್ತರೆ ನಾಲ್ಕು ದಿನದಲಿ ನಾವೇ ಮಾಡ್ತೀವಿ ತಾವು ಯಾವಾಗ ಸರ್ಕಾರದಿಂದ ನಿಡುವೆ ಅಂತಕಂತದ್ದನ್ನು ಸ್ಪಷ್ಟಪಡಿಸಿ ಇವರಿಗೆ ಉತ್ತರ ಕೊಡ್ತೇವೆ ಯತ್ನದವ್ರೆ ನಿಮ್ಮೆಲ್ಲಾ ವಿಚಾ ಎಲ್ಲ ಅಧ್ಯಕ್ಷರೇ ನಮ್ಮ ಎರಡನೇ ಬೇಡಿಕೆಯಲಿ ಆಯ್ತು ಹೇಳಿದಿರಲ್ಲ ನಾಳೆ अवकाश ಕೊಟ್ರೆ ಸಾಕು la pura de